ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ವಿಚಾರ ಏನಪ್ಪ ಅಂದರೆ, ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಅಶ್ವಥ್ ನಾರಾಯಣ್ ಅವರು ಹೇಳ್ತಾರೆ, ಅಂಬೇಡ್ಕರ್ ಅವರು ನಮಗೇನು ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಇನ್ನು ಯಾರು ಇವರಿಗೆ, ಯಾರ ಕಡೆಯಿಂದ ಶಾಸಕರಾಗಿದ್ದಾರೆ ಇವರಿಗೆ ಗೊತ್ತಿಲ್ಲ. ಹಂಗಾದ್ರೆ ನೀವು ಪ್ರಚಾರ, ನಿಮಗೆ ಪ್ರಚಾರ ಬೇಕನ್ನಂಗಿದ್ರೆ ಬೇಕಾದಷ್ಟು ವಿಚಾರಗಳಿದ್ದಾವೆ, ಅದ್ರ ಬಗ್ಗೆ ಮಾತಾಡಿ. ಸಿದ್ದರಾಮಯ್ಯನವ್ರ ಬಗ್ಗೆ ಪ್ರಶ್ನೆ ಮಾಡಿ, ಪ್ರಚಾರ ಕೊಡ್ತಾರೆ ಟಿ ವಿ ಅವರನ್ನೇ ಬಿಟ್ಟಿ ಪ್ರಚಾರ ಕೊಡ್ತಾರೆ. ಡಿ ಕೆ ಶಿವಕುಮಾರ್ ಬಗ್ಗೆ ಮಾತಾಡಿ, ಏನಾದರೂ ಅವ್ರ ಬಗ್ಗೆ ಮಾತಾಡಿ, ಬಿಟ್ಟಿ ಪ್ರಚಾರ ಸಿಗುತ್ತೆ. ನೀವು ಪಕ್ಷದವ್ರು ಪಕ್ಷದವ್ರು ಏನು ಬೇಕಾದ್ರೂ ಮಾತಾಡ್ಕೊಳ್ಳಿ, ಆದರೆ ಇಲ್ಲಿ ಸಂವಿಧಾನ ಬರೆದಿರೋದು, ಕಾನೂನು ಬರೆದಿರೋದು, ಇವತ್ತು ಇದು ಏನು ನೀಲು ಶಾಲೆ ಹಾಕೊಂಡಿದ್ದೀನಲ್ಲ ಈ ಶಾಲು, ಅದಕ್ಕೆಲ್ಲ ಕಾರಣಕರ್ತರು ನಮ್ಮ ಭಾರತ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಇದಕ್ಕೆಲ್ಲ ಕಾರಣ. ಇವತ್ತಿಲ್ಲಿ ಮಾತಾಡ್ತಾ ಇದ್ದೀನಲ್ಲ ಕುಂತ್ಕೊಂಡು, ಅದಕ್ಕೂ ಕೂಡ ಕಾರಣ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಸಂವಿಧಾನ ನೀವೇನು ಬರೆದಿಲ್ಲ, ಸಂವಿಧಾನ ಯಾರು ನೀವೇನು ಬರೆದಿದ್ರ? ನಿಮಗೆ ಓಟ್ ಹಾಕಿರೋದು ನಿಮ್ಮ ಕ್ಷೇತ್ರದ ಜನತೆ ಇರಬೇಕು, ನಿಮ್ಮ ಕ್ಷೇತ್ರದ ಜನ ಇರಬೇಕು. ನಿಮ್ ನಿಮಗೆ ಓಟ್ ಹಾಕಿರ್ಬೋದು, ನಿಮಗೆ ಗೆಲ್ಲಕ್ಕೆ ನಿಮ್ಮ ಕ್ಷೇತ್ರದ ಜನ ಕಾರಣ ಇರ್ಬೋದು. ಆದರೆ ಅದಕ್ಕೆ ಓಟ್ ಹಾಕೋಕ್ಕೆ ಹಕ್ಕು ಕೊಟ್ಟಿದ್ದ್ಯಾರು? ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಸಂವಿಧಾನನ ಏಳು ಜನ ಏಳು ಜನ ಬರೆದಿದ್ರು. ಸಂವಿಧಾನ ಸಂವಿಧಾನಕ್ಕೆ ಟೀಮ್ ಮಾಡಿದರು ಏಳು ಜನ. ಏಳು ಜನ ಯಾರೂ ಪೂರ್ತಿ ಅವ್ರ ಕೈ ಹಿಡ್ಕೊಂಡು ಕೂತ್ಕೊಳ್ಳಿಲ್ಲ. ಮೂರು ಜನ ಮಧ್ಯದಲ್ಲಿ ತೀರ್ಕೊಂಡ್ರು, ಇನ್ನು ಮೂರು ಜನ ಅರ್ಧ ಅರ್ಧಕ್ಕೆ ಕೈ ಬಿಟ್ಬಿಟ್ರು. ಸಂವಿಧಾನ ನೀವು ಬರೀಲಿಲ್ಲ, ಸಂವಿಧಾನ ನಿಮ್ಮ ಆರ್ ಎಸ್ ಎಸ್ ಬರೀಲಿಲ್ಲ. ಸಂವಿಧಾನ ಏನು ನೀವು ಬರೆದಿದ್ರಾ? ಕಾನೂನು ನೀವು ಬರೆದಿದ್ರಾ? ಇಲ್ಲ ಕಾಂಗ್ರೆಸ್ನವ್ರು ಯಾರೋ ಬರೆದಿದ್ರ ಸಂವಿಧಾನನ? ಆ ಸಂವಿಧಾನ ಬರೆದಿರೋದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ದೇವರು, ನಮ್ಮ ದೇಶದ ಒಂದು ದೇವರು, ಕಾನೂನು. ಇವತ್ತೊಂದು ಒಂದು ಆಫೀಸ್ ಪಿವನಿಂದ ಹಿಡಿದು ಮೇಲೆ ಮುಖ್ಯಮಂತ್ರಿ, ಪ್ರಧಾನಮಂತ್ರಿ, ರಾಷ್ಟ್ರಪತಿವರೆಗೂ ಅದಕ್ಕೆ ಕಾರಣಕರ್ತರು ಯಾರು ಗೊತ್ತಾ? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅವ್ರನ್ನ ನಾವ್ಯಾರೂ ಮರೆಯೋಕ್ಕಾಗಲ್ಲ ಸರ್. ಇವತ್ತೊಂದು ಆಫೀಸಲ್ಲಿ ಪ್ಯೂನ್ ಆಗಿರ್ಬೋದು, ಒಂದು ಸ್ಕೂಲಲ್ಲಿ ಮೇಷ್ಟ್ರ್ ಆಗಿರ್ಬೋದು, ಒಂದು I A S officer ಆಗಿರ್ಬೋದು, I P S ಆಗಿರ್ಬೋದು, ರಾಷ್ಟ್ರಪತಿಗಳಾಗಿರ್ಬೋದು, ನ್ಯಾಯಾಧೀಶರಾಗಿರ್ಬೋದು, ಅವರೆಲ್ಲ ಸಂವಿಧಾನದಿಂದನೇ ಆಗಿರೋದು. ಸಂವಿಧಾನ ಬರೆದಿದ್ದು ಯಾರು? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ಭಾರತ ರತ್ನ, ಸಂವಿಧಾನ ಶಿಲ್ಪಿ ಅಂತ ನಾವು ಅವ್ರನ್ನ ಕರಿತೀವಿ. ನಮ್ಮ ದೇಶಕ್ಕೆ ಇವತ್ತು ಹೇಳ್ತಾರೆ ಗಾಂಧೀಜಿಯವರು ಮಾತ್ರ ಅಂತಂದೇಳಿ. ನೋಡಿ, ಇದು ನೂರು ರೂಪಾಯಿ ನೋಟು, ಅರ್ಥ ಮಾಡ್ಕೊಳ್ಳಿ, ಇದು ನೂರು ರೂಪಾಯಿ ನೋಟು. ಇದು ಎಲ್ಲ ನೋಟಲ್ಲೂ ಕೂಡ ಗಾಂಧೀಜಿಯವ್ರ ಫೋಟೋ ಇದೆ. ಆದರೆ ಗಾಂಧೀಜಿಯವರು ಎಷ್ಟು ಮುಖ್ಯನೋ ಅದಕ್ಕಿಂತ ಡಬಲ್ ಮುಖ್ಯ ನಮ್ಮ ಡಾಕ್ಟರ್ ಅಂಬೇಡ್ಕರ್ ಅವರು. ಇಲ್ಲಿ ಫೋಟೋ ಅವ್ರದ್ದಿರಬೇಕಾಗಿತ್ತು, ಗಾಂಧೀಜಿಯವ್ರದ್ದಲ್ಲ. ಮೋಸ ಮಾಡಿದ್ದಾರೆ, ಮೋಸ ಮಾಡಿ ಇವ್ರು ಫೋಟೋ ಹಾಕಿದ್ದಾರೆ. ಫೋಟೋ ಹಾಕಬೇಕಾಗಿರೋದು ಅಂಬೇಡ್ಕರ್ ಅವ್ರ ಫೋಟೋ ಇರಬೇಕಿಲ್ಲಿ. ಯಾರೇನು ಬೇಕಾದ್ರೆ ಹೇಳ್ಕೊಳ್ಳಿ, ಇವ್ರದ್ದೆಲ್ಲ ಫೋಟೋ ಇರಬೇಕಾಗಿರೋದು. ಹೋರಾಟ ಮಾಡಿದ್ದಾರೆ, ಎಲ್ಲರದು ಫೋಟೋ ಹಾಕೋಕ್ಕಾಗಲ್ಲ. ಬೇಕಾದಷ್ಟು ಜನ ಪ್ರಾಣ ಕಳ್ಕೊಂಡಿದ್ದಾರೆ, ಅವ್ರದ್ದೆಲ್ಲ ಫೋಟೋ ಹಾಕೋಕ್ಕಾಗಲ್ಲ. ಯಾಕಂದ್ರೆ ನೋಟಲ್ಲಿರೋದು ಇಷ್ಟೇ ಜಾಗ, ಬರೀ ಎಲ್ಲರ ಫೋಟೋ ತುಂಬಿಟ್ರೆ ಜಾಗ ಸಾಕಾಗಲ್ಲ ಅಲ್ಲಿ. ಗೊತ್ತಾಯ್ತಾ ಸರ್? ಇಲ್ಲಿ ಯಾ ಗೊತ್ತಿಲ್ಲ ಅವಾಗೆಲ್ಲ, ಎಲ್ಲ ಅವಾಗೆಲ್ಲ ಒಂಥರ ಮುಟ್ಟಾಡ್ರಿದ್ದಿದ್ರು. ಅವಾಗೇನೋ ಇವ್ ಇವ್ರದ್ದು ಫೋಟೋ ಹಾಕ್ಬಿಟ್ರು. ಇವಾಗಿನ ಥರ ಇದ್ದಿದ್ರೆ ನಿಜವಾಗ್ಲೂ ಹೋರಾಟ ಮಾಡಿ ನಮ್ಮ ದೇವರು ಅಂಬೇಡ್ಕರು ಅವ್ರ ಫೋಟೋ ಹಾಕ್ಬೇಕಿಲ್ಲಿ. ಗೊತ್ತಾಯ್ತಾ? ತಿಳ್ಕೊಳ್ಳಿ, ಎಲ್ಲರೂ ತಿಳ್ಕೊಳ್ಳಿ, ಭಾರತೀಯರು, ಭಾರತೀಯ ನಾಗರಿಕರೇ, ಪ್ರತಿಯೊಬ್ಬ ಪ್ರಜೆಗಳ ತಿಳ್ಕೊಳ್ಳಿ, ಇವ್ರದ್ದೆಲ್ಲ ಫೋಟೋ ಇರಬೇಕಾಗಿರೋದಿಲ್ಲಿ. ನಮ್ಮ ದೇವರು Doctor B R Baba Saheb Ambedkar photo ಇರಬೇಕಿಲ್ಲಿ ಎಲ್ಲ ನೋಟಲ್ಲೂ. ಅಟ್ಲೀಸ್ಟು ಒಂದು ನೋಟಲ್ಲಾದರೂ ಅವ್ರ ಫೋಟೋ ಹಾಕಿದ್ದೀರಾ? ಹಾಕಿಲ್ಲ. ಅವಮಾನ ಮಾಡಿದ್ದೀರಾ. ಅವ್ರಿಗೆ ಸತ್ತಾಗ ಡೆಲ್ಲಿಲಿ ಜಾಗ ಕೊಡಲಿಲ್ಲ, ಅವಮಾನ ಮಾಡಿದ್ದೀರಾ. ಅಲ್ಲಿ ಫ್ಲೈಟಲ್ಲಿ ಓಡಾಡಿದ ಖರ್ಚು ಅವ್ರ ಮನೆಗೆ ಬಿಲ್ ಕಳಿಸಿದ್ರಿ, ಇಷ್ಟು ಕೊಡ್ಬೇಕು ನೀವಂತ ಖರ್ಚು. ಯಾರು? ಇದೇ ಕಾಂಗ್ರೆಸ್ನವರು. ಅವ್ರ ಮನೆ ದುಡ್ಡಿರಲಿಲ್ಲ, ಆ ಥರ ಎಲ್ಲ ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ, ಅನ್ಯಾಯ ಮಾಡಿದ್ದಾರೆ. ನೀವು ನಮಗೆ ಏನೂ ಮಾಡಿಲ್ಲ ಅಂತ ಹೇಳ್ತಾ ಇದ್ದೀರಲ್ಲ. ಸಂವಿಧಾನ ಬರೆದಿದ್ದು ಯಡಿಯೂರಪ್ಪನವರು, ಶೋಭಾ ಕರಂದ್ಲಾಜೆಯವರು, ಪ್ರಹ್ಲಾದ್ ಜೋಶಿ ಅವರು, ನೀವು ಆರ್ ಎಸ್ ಎಸ್ನಲ್ಲೂ ಸೇರ್ಕೊಂಡು ಬರೆದಿದ್ದು, ಅಂಬೇಡ್ಕರ್ ಅವರು ಬರೆದಿದ್ದು, ಅವರು ಬರೆದಿದ್ದ ಅವರು ಬರೆದಿರೋಲ್ಲಿ ಆ ಸಂವಿಧಾನದಲ್ಲಿ ನೀವು ಎಮ್ ಎಲ್ ಎಗಳಾಗಿದ್ದೀರಾ, ಎಂ ಪಿಗಳಾಗಿದ್ದೀರಾ, ಮಂತ್ರಿಗಳಾಗಿದ್ದೀರಾ. ಸುಮ್ಮನೆ ಬಾಯಿ ತಂದ್ಬಿಟ್ಟು ಪ್ರಚಾರದ ತವಲಿಗೆ ಏನೇನೋ ಮಾತಾಡೋಕೆ ಹೋಗಬೇಡಿ. ಬೇಕಾದಷ್ಟು ವಿಚಾರಗಳಿವೆ, ಬೇಕಾದಷ್ಟು ವಿಚಾರಗಳಿವೆ, ಮಾತಾಡಿ ಮಾತಾಡಿ ಸಾ, ಬೇಡ, ಎಲ್ಲರಿಗೂ ಮಾತಾಡೋಕೆ ಹಕ್ಕಿದೆ. ಆದರೆ ಈ ಥರ ಕೆಲಸಕ್ಕೆ ಬರ್ದವೆಲ್ಲ ಮಾತಾಡೋಕೆ ಹೋಗಬೇಡಿ. ಇದು ಭಾಳ ಗಂಭೀರವಾದ ವಿಚಾರ. ಇದು ಇದು ನೋಡ್ಕೊಂಡು ಸುಮ್ಮನೆ ಕುತ್ಕೊಳ್ಳೋದಿಲ್ಲ ನಾವು. ನಾವು ಮಾತಾಡ್ತೀವಿ, ನಮಗೆ ಮಾತಾಡೋಕೆ ಹಕ್ಕು ಕೊಟ್ಟಿದ್ದಾರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಯಾರಾದರೂ ನಿಮ್ಮ ಅಭಿಮಾನಿಗಳು ಏನಾರು ಅನ್ಕೋಬೋದು, I don't care, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ, ಗೊತ್ತಾಯ್ತಾ? ಕಾನೂನುಬದ್ಧವಾಗಿ, ಕಾನೂನು ಪ್ರಕಾರವಾಗಿ ಮಾತಾಡ್ತಾ ಇದ್ದೀನಿ. ಇದಕ್ಕೆಲ್ಲ ಕಾರಣಕರ್ತರು ನಮ್ಮ ದೇವರು. ನೋಡಿ ಇಲ್ಲಿದ್ದಾರೆ, ಇವ್ರು ದೇವರು, ಸುಮ್ಮನೆ ಅಲ್ಲ. ನಾವು ದೇವ್ರ ಕೈ ಮುಗಿತೀವಲ್ಲ, ಅದೇ ಥರ ಪ್ರತಿದಿನವೂ ಇವರಿಗೆ ಕೈ ಮುಗಿಬೇಕು. ಅರ್ಥ ಮಾಡ್ಕೊಳ್ಳಿ. ಬೇಕಾದಷ್ಟು ವಿಚಾರಗಳು ಇದ್ದಾವೆ. ರಸ್ತೆಗಳು, ನೀರು, ಕರೆಂಟು, ಸರ್ಕಾರಿ ಶಾಲೆಗಳು, ಮತ್ತಿನ್ನು ಕೆಲಸ ಯುವಕರದು, ಇದು ಬೇಕಾದಷ್ಟು ವಿಚಾರಗಳು ಇದ್ದಾವೆ. ಅಶ್ವಥ್ ನಾರಾಯಣ ಅವರೇ ಮಾತಾಡಿ, ಯಾರು ಬೇಡ ಅಂದರು, ನೀವು ಮಾತಾಡ್ಕೊಳ್ಳಿ. ನಿಮ್ಮ ಸರ್ಕಾರ ವಿರುದ್ಧ ಏನು ಬೇಕಾದ್ರೂ ಮಾತಾಡ್ಕೊಳ್ಳಿ, ನಾವು ಕೇಳಕ್ಕೆ ಬರಲ್ಲ. ಆದರೆ ಯಾರಾದರೂ ಸರಿ, ಬಿ ಜೆ ಪಿಯವರಾದರೂ ಸರಿ, ಕಾಂಗ್ರೆಸ್ನವರಾದರೂ ಸರಿ, ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡಿದರೆ ಸುಮ್ಮನೆ ನೋಡ್ಕೊಂಡು ಸುಮ್ಮನೆ ಇರೋಕ್ಕಾಗಲ್ಲ ಸರ್. ಇವತ್ತು ಮಾತಾಡ್ತಾ ಇದ್ದೀವಿ ಅಂದ್ರೆ ಅವರೇ ಕಾರಣ ಸರ್ ಇದಕ್ಕೆ. ಇಲ್ಲಾಂದ್ರೆ ನಾವು ಗುಲಾಮಗಿರಾಗಿ ಬದುಕಬೇಕಾಗಿತ್ತು ಅಂಥ ಪರಿಸ್ಥಿತಿ.
ತಗೊಂಬರ್ತಿದ್ರು ನೀವೆಲ್ಲ. ಅದೇನಾರ ಸಂವಿಧಾನ ಇಲ್ಲ ಅಂದಿದ್ರೆ ನೀವು ನಮ್ಮನ್ನೆಲ್ಲ ಗುಲಾಮರಾಗಿ ಮಾಡ್ಬಿಡ್ತಿದ್ರು ನೀವು. ನಮ್ಮ ಬ್ರಿಟಿಷರ ಎಷ್ಟೋ ಮೇಲು ಆ ಲೆಕ್ಕಾಚಾರ ನೋಡಿದರೆ, ನಿಮ್ಮ ಆಡಳಿತ ನಿಮ್ಮ ಇವೆಲ್ಲ ನೋಡ್ಬಿಟ್ರೆ, ರಾಜಕಾರಣಿಗಳು ನೋಡ್ಬಿಟ್ರೆ, ಆ ಬ್ರಿಟಿಷರು ಇದ್ದಿದ್ರೆ ನಮ್ಮ ದೇಶ ಇನ್ನೂ ಚೆನ್ನಾಗಿರೋದು ಅನ್ಸುತ್ತೆ. ನೀವೆಲ್ಲ ಈ ಥರ ಆಡ್ತಾ ಇದ್ದೀರಿ. ಏನೋ ನಮ್ಮ ದೇವ್ರು ಇವತ್ತು ಸಂವಿಧಾನ ಬರೆದ್ರು, ಕಾನೂನು ಬರೆದ್ರು, ಆ ಪ್ರಜಾಪ್ರಭುತ್ವ ಎಲ್ಲ ಮಾಡಿ ಇವತ್ತು ಅವರಿಗೆ ಪಾಪ ಅಧಿಕಾರನೂ ಅವ್ರನ್ನ ಸೋಲಿಸಿ ಮನೆ ಕುಂದಿಸ್ಬಿಟ್ರು. ಅವ್ರು ಈ ಭೂಮಿಯಿಂದ ಹೋದಾಗಲೂ ಕೂಡ ಅವರಿಗೆ ಜಾಗ ಇಲ್ದಂಗೆ ಮಾಡಿದ್ರಿ. ಇದೆಲ್ಲ ವಾತಾವರಣ ನೋಡಿ ಪಾಪ ಅವರು ಯಾರೂ ಬದಲಾವಣೆ ಆಗಲ್ಲ, ನಮ್ಮ ಜಾತಿಯವರು ಬದಲಾವಣೆ ಆಗಲ್ಲ, ನಮ್ಮ ಧರ್ಮದವರು ಬದಲಾವಣೆ ಆಗಲ್ಲ ಅಂತ ಹೇಳ್ಬಿಟ್ಟು ಅವರು ಕೊನೆಗಾಲದಲ್ಲಿ ಬೌದ್ಧ ಧರ್ಮಕ್ಕೆ ಸೇರ್ಕೊಂಡ್ರು. ಕೆಲವ್ರಿಗೆ ಗೊತ್ತಿಲ್ಲ, ಕೆಲ ಬರೀ ಅಂಬೇಡ್ಕರ್ ಅಂಬೇಡ್ಕರ್ ಅಂತಾರೆ. ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಕೋಟ್ಯಾಧಿಪತಿಗಳಾಗರೆ. ಅಶ್ವತ್ಥ ನಾರಾಯಣ ಅವರೇ, ಅಂಬೇಡ್ಕರ್ ಏನು ಕೊಟ್ಟಿಲ್ಲ ಅಂತ ಹೇಳ್ಬೇಡಿ, ಅಂಬೇಡ್ಕರ್ ಸಾಹೇಬ್ರು ಏನು ಕೊಟ್ಟಿಲ್ಲ ಅಂತ ಹೇಳಕ್ ಹೋಗ್ಬೇಡಿ, ನಾಲ್ಗೆ ಬಿದ್ದೋಗ್ಬಿಡ್ತವೆ ಎಲ್ಲರಿಗೂ. ಅವ್ರ ಬಗ್ಗೆ ಮಾತಾಡಿದರೆ, ಕೆಟ್ಟದಾಗಿ ಮಾತಾಡಿದರೆ ಎಂತೆಂಥರ ಹೋಗವ್ರೆ. ನೀವೇ ಲೆಕ್ಕ ಅದರಲ್ಲಿ ಅಂಬೇಡ್ಕರ್ ಹೆಸರಲ್ಲಿ, ಈ ಈ ದೇವ್ರ ಹೆಸರಲ್ಲಿ ಕೋಟಿ ಕೋಟಿ ದುಡ್ಡು ಮಾಡಿಟ್ಟವ್ರು ಇನ್ನ, ಗೊತ್ತಾಯ್ತಾ? ಪಾಪ ಇವ್ರಿಗೆ ಏನಿಲ್ಲ ಇವತ್ತು. ಅವ್ರಿಗೊಂದು ಒಂದು ಆರು ಅಡಿ ಮೂರು ಅಡಿ ಜಾಗ ಕೊಡಲಿಲ್ಲ ಡೆಲ್ಲಿಲಿ ಇವತ್ತು. ಅವ್ರ ಹೆಸರಲ್ಲಿ ಕೋಟಿ ಕೋಟಿ ದುಡ್ಡು ಮಾಡ್ಕೊಂಡು ತಿರುಕೆ ಸೋಕಿ ಮಾಡ್ತಾ ಇದ್ದಾರೆ. ಅಶ್ವತ್ಥ ನಾರಾಯಣ್ ಸಾರ್, ಮಾತಾಡಿ ಸರ್, ನೀವು ಬೇಕಾದಷ್ಟು ವಿಚಾರ ಇದ್ದಾವೆ, ಭಯಂಕರ ಬುದ್ಧಿವಂತರು, ಭಯಾನಕ ಮಾತುಗಾರರು ನೀವು, ಭಯಂಕರ ವಿಚಾರಧಾರಿಗಳು. ಮಾತಾಡಿ ಸರ್, ಸಪೋರ್ಟ್ ಮಾಡ್ತೀವಿ. ಭ್ರಷ್ಟಾಚಾರ ವಿರುದ್ಧ ಮಾತಾಡಿ ಸರ್, ಬೇಕಾದಷ್ಟು ವಿಚಾರವಿದ್ದಾವೆ. ನಾವು ದಿನಾ ಒಂದೊಂದು ವಿಚಾರ ಮಾತಾಡ್ತಾನೆ ಇರ್ತೀವಿ. ಇವ್ರ ಬಗ್ಗೆ ಮಾತಾಡಬೇಡಿ ಸರ್, ಅಷ್ಟು ಕೇವಲವಾಗಿ ಇವ್ರ ಬಗ್ಗೆ ಮಾತಾಡಬೇಡಿ, ಗೊತ್ತಾಯ್ತಾ? ನಮಸ್ಕಾರ, ಎಲ್ಲರೂ ಒಳ್ಳೆಯದಾಗಲಿ. ದಯವಿಟ್ಟು ನಿಮ್ಮ ಅನಿಸಿಕೆ ತಿಳಿಸಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.